ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸೋಕೆ ಹೊರಟ ಚುನಾವಣಾ ಆಯೋಗ. ಚುನಾವಣಾ ಆಯೋಗವನ್ನ ನಂಬೋದಾದ್ರೂ ಹೇಗೆ? ಹನ್ನೆರಡು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಮತದಾರರ ವಿಶೇಷ ತೀವ್ರ ಪರಿಷ್ಕರಣೆ. ಬಿಹಾರದಲ್ಲಿ ಮತದಾರರ ಪ್ರಮಾಣ ಐದು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ಅಷ್ಟು ಇಳಿಕೆಯಾಗಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಬಿಹಾರದ ಚುನಾವಣೆ ಮೇಲೆ ಎಲ್ಲರ ಕಣ್ಣು ನೆಟ್ಟಿದೆ. ಎಸ್ಐಆರ್ ಪ್ರಕ್ರಿಯೆ ಮುಗಿದ ನಂತರ ನಡೀತಾ ಇರುವಂತಹ ಮೊದಲ ಚುನಾವಣೆ ಇದಾಗಿದೆ. ದೇಶದ ಚುನಾವಣಾ ಪ್ರಕ್ರಿಯೆಯಲ್ಲಿ ಎಸ್ಐಆರ್ ಬಹುದೊಡ್ಡ ಬಿರುಗಾಳಿಯನ್ನೇ ಬೀಸಿತ್ತು. ಈಗ ಹನ್ನೆರಡು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಮತದಾರರ ವಿಶೇಷ ತೀವ್ರ ಪರಿಷ್ಕರಣೆಯ ಎರಡನೇ ಹಂತವನ್ನ ಶೀಘ್ರದಲ್ಲೇ ನಡೆಸಲಾಗುವುದು ಅಂತ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಘೋಷಣೆ ಮಾಡಿದ್ದಾರೆ. ಸೋಮವಾರ ನವದೆಹಲಿಯಲ್ಲಿ ನಡೆದಂಥ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಇಂದು ನಾವು ಇಲ್ಲಿ ವಿಶೇಷ ತೀವ್ರ ಪರಿಷ್ಕರಣೆಯ ಎರಡನೇ ಹಂತದ ಜಾರಿಗೆ ಸಂಬಂಧಿಸಿದ ಸಭೆಗೆ ಸೇರಿದ್ದೇವೆ. ಬಿಹಾರದ ಏಳೂವರೆ ಕೋಟಿ ಮತದಾರರಿಗೆ ನನ್ನ ಶುಭಾಶಯ. ಅವರು ಯಶಸ್ವಿಯಾಗಿ ಎಸ್ಐಆರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದಾರೆ. ಚುನಾವಣಾ ಆಯೋಗ ದೇಶದ ಎಲ್ಲಾ ರಾಜ್ಯಗಳ ಚುನಾವಣಾ ಅಧಿಕಾರಿಗಳ ಜೊತೆಗೆ ಸಭೆಯನ್ನು ನಡೆಸಿ ಈ ಪ್ರಕ್ರಿಯೆಯನ್ನ ವಿವರವಾಗಿ ಚರ್ಚಿಸಿದೆ ಅಂತ ಹೇಳಿದರು. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಗೋವಾ, ಪುದುಚೇರಿ, ಛತ್ತೀಸ್ಗಢ, ಗುಜರಾತ್, ಕೇರಳ, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ರಾಜಸ್ಥಾನ್, ಪಶ್ಚಿಮ ಬಂಗಾಳ, ತಮಿಳುನಾಡು ಮತ್ತು ಲಕ್ಷದ್ವೀಪಗಳಲ್ಲಿ ಎರಡನೇ ಹಂತದ ಎಸ್ಐಆರ್ ಪ್ರಕ್ರಿಯೆ ನಡೆಯಲಿದೆ. ಈ ಪರಿಷ್ಕರಣೆ ಹೊಸ ಮತದಾರರನ್ನ ಸೇರಿಸೋದು, ದೋಷಗಳನ್ನ ತಿದ್ದೋದು ಹಾಗೂ ಮೃತ ಅಥವಾ ಸ್ಥಳಾಂತರವಾದಂಥ ಮತದಾರರ ಹೆಸರನ್ನ ತೆಗೆಯೋದನ್ನ ಒಳಗೊಂಡಿರತ್ತೆ. ಸೊ ಬಿಹಾರದಲ್ಲಿ ನಡೆದಂಥ ಮೊದಲ ಹಂತದ ಎಸ್ಐಆರ್ ಕಾರ್ಯಕ್ರಮ ತೊಂಬತ್ತು ಸಾವಿರಕ್ಕೂ ಹೆಚ್ಚು ಮತಗಟ್ಟೆಗಳಲ್ಲಿ ಮತದಾರರ ದೃಢೀಕರಣ ಕಾರ್ಯವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿತು ಮತ್ತು ಯಾವುದೇ ಮೇಲ್ಮನವಿಗಳು ವರದಿಯಾಗಿಲ್ಲ. ಸೊ ಬಿಹಾರದ ಮತದಾರರ ಭಾಗವಹಿಸುವಿಕೆಯು ದೇಶದ ಉಳಿದ ಭಾಗಗಳಿಗೆ ಉತ್ತಮ ಮಾದರಿಯಾಗಿದೆ ಅಂತ ಮುಖ್ಯ ಚುನಾವಣಾ ಆಯುಕ್ತರು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಸೊ ಮತದಾರರ ಪಟ್ಟಿಯ ನಿಖರತೆಯನ್ನು ಖಾತ್ರಿಪಡಿಸ್ಕೊಳ್ಳೋಕೆ ಎಸ್ಐಆರ್ ಕಾರ್ಯಕ್ರಮವು ಅವಶ್ಯಕವಾಗಿದೆ. ಇದರ ಮೂಲ ಉದ್ದೇಶ ದೋಷಗಳನ್ನ, ದ್ವಿಪ್ರತಿ ನೋಂದಣಿಗಳನ್ನ ಮತ್ತು ಮೃತಪಟ್ಟವರ ಹೆಸರುಗಳನ್ನ ಗುರುತಿಸಿ ತೆಗೆದುಹಾಕುವುದು. ಸಾವಿರದ ಒಂಬೈನೂರ ಐವತ್ತೊಂದರಿಂದ ಈ ರೀತಿಯ ಪರಿಷ್ಕರಣೆಯನ್ನ ಒಟ್ಟು ಎಂಟು ಬಾರಿ ನಡೆಸಲಾಗಿದ್ದು, ಕೊನೆಯದಾಗಿ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ನಾಲ್ಕರ ಅವಧಿಯಲ್ಲಿ ಈ ಕಾರ್ಯ ನಡೆದಿತ್ತು. ವಲಸೆ, ದ್ವಿಪ್ರತಿ ನೋಂದಣಿಗಳು ಮತ್ತು ಮತದಾರರ ಮರಣದಿಂದಾಗಿ ಈ ಪರಿಷ್ಕರಣೆ ಅಗತ್ಯ ಇದೆ ಅಂತ ಹೇಳ್ತಾರೆ. ಸೊ ಸರಾಸರಿಯಾಗಿ ಪ್ರತಿ ಒಂದು ಸಾವಿರ ಮತದಾರರಿಗೆ ಒಬ್ಬ ಬೂತ್ ಮಟ್ಟದ ಅಧಿಕಾರಿ ಅಂದ್ರೆ ಬಿ ಎಲ್ ಒ ನೇಮಕಗೊಳ್ತಾರೆ. ಸೊ ಪ್ರತಿ ವಿಧಾನಸಭಾ ಕ್ಷೇತ್ರ ಒಬ್ಬ ಚುನಾವಣಾ ನೋಂದಣಿ ಅಧಿಕಾರಿ ಇ ಆರ್ ಒ ಅನ್ನ ಹೊಂದಿರುತ್ತೆ. ಇವರು ಸಾಮಾನ್ಯವಾಗಿ ಎಸ್ ಡಿ ಎಂ ಶ್ರೇಣಿಯ ಅಧಿಕಾರಿಗಳಾಗಿರ್ತಾರೆ. ಸೊ ಇವರಿಗೆ ಸಹಾಯಕ ಚುನಾವಣಾ ನೋಂದಣಿ ಅಧಿಕಾರಿ ಎ ಇ ಆರ್ ಒ ಎಸ್ಗಳು ಸಹಾಯ ಮಾಡ್ತಾರೆ. ಸೊ ಚುನಾವಣಾ ಆಯೋಗ ಎರಡನೇ ಹಂತದ ಎಸ್ I R ಕಾರ್ಯಕ್ರಮವನ್ನ ಭಾಗವಹಿಸುವಂತ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಮತದಾರರ ಪಟ್ಟಿಯ ಪಾರದರ್ಶಕತೆ, ಸಮಗ್ರ ಮತ್ತು ನಿಖರತೆ ಮೇಲೆ ಕೇಂದ್ರೀಕರಿಸೋದು ಅಂತ ತಿಳಿಸಿದೆ. ಸೊ ಚುನಾವಣೆ ಹೊಸ್ತಿಲಲ್ಲಿರುವಂತಹ ಬಿಹಾರದಲ್ಲಿ ಚುನಾವಣಾ ಆಯೋಗ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಎಸ್ಐಆರ್ ನಡೆಸಿ ಅಂತಿಮ ಪಟ್ಟಿಯನ್ನು ಈಗಾಗಲೇ ಬಿಡುಗಡೆ ಮಾಡಿದೆ. ಈ ಎಸ್ಐಆರ್ ಪ್ರಕ್ರಿಯೆಯಿಂದಾಗಿ ಬಿಹಾರದ ಮತಪಟ್ಟಿಯಿಂದ ಬರೋಬ್ಬರಿ ಆರು ಪರ್ಸೆಂಟ್ ಅಂದ್ರೆ ಸುಮಾರು ನಲವತ್ತೇಳು ಲಕ್ಷ ಮತದಾರರ ಹೆಸರನ್ನ ಅಳಿಸಿ ಹಾಕಲಾಗಿದೆ. ಬೃಹತ್ ಸಂಖ್ಯೆಯ ಮತದಾರರು ಮತದಾನದ ಹಕ್ಕನ್ನು ಈಗಾಗಲೇ ಕಳ್ಕೊಂಡಿದ್ದಾರೆ, ಮತದಾನದಿಂದ ವಂಚಿತರಾಗಿದ್ದಾರೆ ಅನ್ನೋ ಮಾಹಿತಿ ಈಗಾಗಲೇ ನಾಡಿನ ಜನರ ಗಮನಕ್ಕೂ ಬಂದಿದೆ. ಸೊ ಬಿಹಾರದಲ್ಲಿ ಜೂನ್ ನಾಲ್ಕಕ್ಕೆ ಎಸ್ಐಆರ್ ಪ್ರಕ್ರಿಯೆನ ಆರಂಭ ಮಾಡಿದಾಗ ಬಿಹಾರದಲ್ಲಿ ಏಳು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ಮತದಾರರಿದ್ರು. ಮೂರು ತಿಂಗಳ ಕಾಲ ನಡೆದಂತಹ ಪರಿಷ್ಕರಣೆ ನಂತರ ರಾಜ್ಯದಲ್ಲಿ ಅಂತಿಮ ಮತದಾರರ ಸಂಖ್ಯೆ ಏಳು ಪಾಯಿಂಟ್ ನಾಲ್ಕು ಎರಡು ಕೋಟಿಗೆ ಕುಸಿದಿದೆ. ಮತದಾರರ ಪ್ರಮಾಣ ಸುಮಾರು ಐದು ಪಾಯಿಂಟ್ ಒಂಬತ್ತು ಐದರಷ್ಟು ಇಳಿಕೆಯಾಗಿದೆ. ಅಷ್ಟೇ ಅಲ್ಲ, ಈ ಪ್ರಕ್ರಿಯೆ ಮತ್ತು ಆಯೋಗದ ಧೋರಣೆಯಿಂದಾಗಿ ಮತದಾನದ ಹಕ್ಕನ್ನ ಕಳ್ಕೊಂಡಿರುವಂತಹ ನಲವತ್ತೇಳು ಲಕ್ಷ ಜನರಲ್ಲಿ ಬಹುಸಂಖ್ಯಾತರು ಬಡವರು, ಹಿಂದುಳಿದವರು, ತಳ ಸಮುದಾಯದವರು ಹಾಗೂ ಅಲ್ಪಸಂಖ್ಯಾತರೇ ಆಗಿದ್ದಾರೆ ಅಂತ ಹೇಳಲಾಗತ್ತೆ. ಸೊ ಇವರಲ್ಲಿ ಹೆಚ್ಚಿನವರು BJP ವಿರುದ್ಧ ಮತ ಚಲಾಯಿಸುವವರೇ ಆಗಿದ್ರು ಅಂತ ಚರ್ಚೆಗಳು ನಡೀತಾ ಇದೆ. ಹಾಗಾಗಿ ಚುನಾವಣಾ ಆಯೋಗ ನಡೆಸ್ತಾ ಇರುವಂತಹ ಈ ಎಸ್ I R ಪ್ರಕ್ರಿಯೆ ಮೇಲೆ ಜನ ನಂಬಿಕೆಯನ್ನ ಕಳ್ಕೊಳ್ಳೋದಕ್ಕೆ ಇದು ಒಂದು ಕಾರಣ, ಹಾಗೂ ಇನ್ನು ಹಲವಾರು ಕಾರಣಗಳಿದೆ. ಬಿಹಾರದಲ್ಲಿ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಎಸ್ I R ನಲ್ಲಿ ಮೃತಪಟ್ಟಿದ್ದಾರೆ ಅಂತ ಘೋಷಿಸಲಾದಂಥ ಇಬ್ಬರು ವ್ಯಕ್ತಿಗಳನ್ನ ರಾಜಕೀಯ ವಿಶ್ಲೇಷಕ ಯೋಗೇಂದ್ರ ಯಾದವ್ ಸುಪ್ರೀಂ ಕೋರ್ಟ್ಗೆ ಹಾಜರುಪಡಿಸಿದ್ರು. ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್ ಮತ್ತು ಜಾಯ್ಮಲ್ಯ ಬಾಗ್ಚಿ ಅವರ ಪೀಠದ ಎದುರು ವಾದ ಮಂಡಿಸಿದಂಥ ಯೋಗೇಂದ್ರ ಯಾದವ್, ಚುನಾವಣಾ ಆಯೋಗ ತಮ್ಮ ಮತದಾರರ ಪಟ್ಟಿಯಲ್ಲಿ ಇಬ್ಬರು ಮೃತಪಟ್ಟಿದ್ದಾರೆ ಅಂತ ಘೋಷಿಸಿದೆ, ಹಾಗಾಗಿ ಅವರ ಹೆಸರನ್ನ ಮತದಾರರ ಪಟ್ಟಿಯಿಂದ ಈಗಾಗಲೇ ತೆಗಿಲಾಗಿದೆ, ಆದ್ರೆ ಅವರಿಬ್ರು ಜೀವಂತವಾಗಿದ್ದಾರೆ ಅಂತ ತಿಳಿಸ್ತಾರೆ. ಸೊ ಆ ಇಬ್ರು ವ್ಯಕ್ತಿಗಳನ್ನ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳ ಮುಂದೆ ಇವರು ಹಾಜರುಪಡಿಸಿದ್ರು. ಅಷ್ಟೇ ಅಲ್ಲ, Rahul Gandhi ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಮತದಾರರ ಪಟ್ಟಿಯಿಂದ ಕೈಬಿಡಲಾದಂಥ ಮತದಾರರನ್ನ ವೇದಿಕೆ ಮೇಲೇನೂ ಪರಿಚಯಿಸಿದ್ರು. ಮೊದಲು ಗೋದಾಬಾಯಿ ಅನ್ನೋ ಮಹಿಳೆಯ ಹೇಳಿಕೆಯ ವಿಡಿಯೋ ಪ್ರದರ್ಶಿಸಿದ್ದ Rahul Gandhi ಆನಂತರ ಮತದಾರರ ಪಟ್ಟಿಯಿಂದ ಕೈಬಿಡಲಾದಂಥ ವ್ಯಕ್ತಿ ಮತ್ತು ಓರ್ವ ಯುವತಿಯನ್ನ ನೇರವಾಗಿ ಪರಿಚಯ ಮಾಡಿಸಿದ್ರು. ಒಟ್ನಲ್ಲಿ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಆರ್ ಸಾವಿರದ ಹದಿನೆಂಟು ಜನರ ಹೆಸರುಗಳನ್ನ ಡಿಲೀಟ್ ಮಾಡಲಾಗಿದೆ. ಎಲ್ಲಾ ಹೆಸರುಗಳನ್ನ ಕರ್ನಾಟಕದ ಮೊಬೈಲ್ ಸಂಖ್ಯೆಯಿಂದಾನೇ ಡಿಲೀಟ್ ಮಾಡಲಾಗಿದೆ ಅನ್ನೋ ಕಹಿ ಸತ್ಯ ಇದೇ ವೇದಿಕೆಯಲ್ಲಿ ಬಹಿರಂಗ ಆಗಿತ್ತು. ಇನ್ನು ಈ ಎಸ್ I R ಮೂಲಕ ರಾಜ್ಯದಲ್ಲಿರುವಂತಹ ನುಸುಳುಕೋರರನ್ನ ಹುಡ್ಕೋಕೆ ಸಹಾಯ ಆಗತ್ತೆ, ಎಲ್ಲವೂ ಶುದ್ಧವಾಗತ್ತೆ ಅಂತ ಚುನಾವಣಾ ಆಯೋಗ ಹೇಳ್ಕೊಂಡಿತ್ತು. ಚುನಾವಣಾ ಆಯೋಗದ ವಿರುದ್ಧ ವಿರೋಧ ಪಕ್ಷಗಳು ಮುಗಿಬಿದ್ದಿದ್ರು ಸಹ ಯಾವುದಕ್ಕೂ ಚುನಾವಣಾ ಆಯೋಗ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಪ್ರಧಾನಿ Narendra Modi, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬಿಹಾರಕ್ಕೆ ಭೇಟಿ ಕೊಟ್ಟಾಗೆಲ್ಲ ನುಸುಳುಕೋರರ ಕುರಿತು ಪ್ರಸ್ತಾಪ ಮಾಡ್ತಾ ಇದ್ರು. ದೊಡ್ಡ ಸಂಖ್ಯೆಯಲ್ಲಿ ನುಸುಳುಕೋರರಿದ್ದಾರೆ, ಅವರೂ ಅಕ್ರಮವಾಗಿ ಮತ ಚಲಾವಣೆ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ರು. ಅಕ್ರಮ ನುಸುಳುಕೋರರೇ Congress ನ ಮತ ಬ್ಯಾಂಕ್ ಅಂತ ಅಮಿತ್ ಶಾ ಹೇಳಿದ್ರು. ಸೊ ಎಸ್ I R ಕುರಿತ ಪತ್ರಿಕಾಗೋಷ್ಠಿಯಲ್ಲಿ ಇದಕ್ಕೆ ಚುನಾವಣಾ ಆಯೋಗದ ಕಡೆಯಿಂದ ಯಾವುದೇ ಸ್ಪಷ್ಟನೆ ಸಿಕ್ಕಿಲ್ಲ. ಅಂದ್ರೆ ಈ ಹಿಂದೆ ನಡೆದಂತ ಸುದ್ದಿಗೋಷ್ಠಿಯಲ್ಲೂ ಎಷ್ಟು ಜನ ನುಸುಳುಕೋರರು ಬಿಹಾರದಲ್ಲಿ ಸಿಕ್ಬಿದ್ದಿದ್ದಾರೆ ಅನ್ನೋದ್ರ ಬಗ್ಗೆ ಚುನಾವಣಾ ಆಯೋಗ ಮಾಹಿತಿಯನ್ನೇ ಕೊಟ್ಟಿಲ್ಲ. ಪ್ರಶ್ನೆ ಕೇಳಿದಾಗ ಉತ್ತರಿಸೋ ಗೋಜಿಗೂ ಚುನಾವಣಾ ಆಯೋಗ ಹೋಗಿಲ್ಲ.
ಸೊ ಆದರೆ ನುಸುಳುಕೋರರ ಪ್ರಶ್ನೆಗೆ ರಾಜಕೀಯ ವಿಶ್ಲೇಷಕ ಯೋಗೇಂದ್ರ ಯಾದವ್ ಚುನಾವಣಾ ಆಯೋಗದ ಅಂಕಿಅಂಶಗಳನ್ನ ಇಟ್ಕೊಂಡು ಉತ್ತರವನ್ನ ಕೊಟ್ಟಿದ್ರು. ಯೋಗೇಂದ್ರ ಯಾದವ್ ಅವರು ಬಿಹಾರದ ಚುನಾವಣಾ ಪಟ್ಟಿಯಲ್ಲಿ ಅನುಮಾನಾಸ್ಪದ ಮತದಾರರ ಕುರಿತು ಮಾತಾಡ್ತಾ, ಬಿಹಾರದಲ್ಲಿ ನಾಲ್ಕರಿಂದ ಐದು ಲಕ್ಷ ಆಕ್ಷೇಪಗಳು ಬಂದಿದೆ, ಇದು ಯಾವುದೇ ಕಾರಣಕ್ಕಾದ್ರೂ ಬಂದಿರಬಹುದು. ಸೊ ಚುನಾವಣಾ ಆಯೋಗ ತಮ್ಮ ವೆಬ್ಸೈಟ್ನಲ್ಲಿ ಎರಡೂವರೆ ಲಕ್ಷ ಸಂಶಯ ವ್ಯಕ್ತಪಡಿಸಿದವರ ಸಂಖ್ಯೆ ಅಂತ ಹೇಳಿದೆ. ಸೊ ಆ ಸಂಶಯ ವ್ಯಕ್ತಪಡಿಸಿದವರಲ್ಲಿ ವಿದೇಶಿ ಅನ್ನೋ ಆಧಾರದ ಮೇಲೆ ಬಂದವುಗಳ ಸಂಖ್ಯೆನ ನಾವು ಪರಿಶೀಲಿಸಿದಾಗ ಕೇವಲ ಸಾವಿರದ ಎಂಬತ್ತೇಳು ಅನುಮಾನ ಇರೋದು ಅಂತ ದಾಖಲಾಗಿದೆ. ಸೊ ಬಿಹಾರದ ಏಳು ಪಾಯಿಂಟ್ ಎರಡು ನಾಲ್ಕು ಕೋಟಿ ಮತದಾರರಲ್ಲಿ ಇವರು ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು ಪರ್ಸೆಂಟ್ಗಿಂತನೂ ಕಡಿಮೆ ಅಂತ ಹೇಳ್ತಾರೆ.
Election Commission ने वेबसाइट पे डाल रखा है, हमने एक एक आंकड़ा खंगाल लिया। विदेशी होने के ग्राउंड पर कितने ऑब्जेक्शन आए हैं? पूरे बिहार में एक हजार सत्यासी, सात करोड़ चौबीस लाख लोगों में से एक हजार सत्यासी पर जीरो दशमलव जीरो वन परसेंट से कम पर ऑब्जेक्शन आया है।
ಸೊ ಈ ಆಕ್ಷೇಪಗಳು ಕೇವಲ ದೂರುಗಳಷ್ಟೇ, ಅವುಗಳನ್ನ ಸ್ವೀಕರಿಸಲಾಗಿಲ್ಲ ಅಂತ ಯಾದವ್ ಸ್ಪಷ್ಟಪಡಿಸಿದ್ರು. ಸೊ ಈ ಸಾವಿರದ ಎಂಬತ್ತೇಳರಲ್ಲಿ ಅಂತಿಮವಾಗಿ ಹೆಸರುಗಳನ್ನ ಅಳಿಸಲಾದವರ ಸಂಖ್ಯೆ ಮುನ್ನೂರ ತೊಂಬತ್ ಮಾತ್ರ. ಈ ಮುನ್ನೂರ ತೊಂಬತ್ತರ ಪಟ್ಟಿಯನ್ನ ನೋಡಿ ಹೆಸರುಗಳನ್ನ ನಾವು ಓದ್ಬೋದು. ಫಾರ್ ಎಕ್ಸಾಂಪಲ್, ಬಾಂಗ್ಲಾದೇಶಿ ಅಥವಾ ರೋಹಿಂಗ್ಯಾದಿಂದ ಬಂದ್ರೆ ಅವರು ಹಿಂದೂಗಳಾಗಿರೋಕ್ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟ ಅಲ್ವಾ? ಸೊ ಹೆಸರುಗಳನ್ನ ಇವರು ಪರಿಶೀಲಿಸಿದಾಗ ಈ ಮುನ್ನೂರ ತೊಂಬತ್ತರಲ್ಲಿ ಎಪ್ಪತ್ತಾರು ಮುಸ್ಲಿಮರು ಅಂತ ಯೋಗೇಂದ್ರ ಯಾದವ್ ಹೇಳ್ತಾರೆ. ಸೊ BJP ಈ ಸೀಮಾಂಚಲ್ ಪ್ರದೇಶವನ್ನ ಅಕ್ರಮ ನುಸುಳುಕೋರರ ಕೇಂದ್ರ ಅಂತ ಚಿತ್ರಣ ಮಾಡಿತ್ತು. ಆದ್ರೆ ಈ ಮುನ್ನೂರ ತೊಂಬತ್ತರಲ್ಲಿ ಸೀಮಾಂಚಲ್ಗೆ ಸೇರಿದವರು ಕೇವಲ ಹತ್ತರಿಂದ ಒಂದು ಇಪ್ಪತ್ತು ಮಂದಿ ಮಾತ್ರ. ಈ ಹತ್ತರಿಂದ ಇಪ್ಪತ್ತು ಮಂದಿಯ ಸರ್ವೆ ಮಾಡಿದಾಗ ಅದರಲ್ಲಿ ಐದು ಹಿಂದೂಗಳು, ಐದು ಮುಸ್ಲಿಮರು ಸಿಕ್ಕಿದ್ರು. ಸೊ ಆ ಮುಸ್ಲಿಮರಲ್ಲಿ ಎರಡು ಮಂದಿ ಸತ್ತಿದ್ದಾರೆ, ಮೂರು ಮಂದಿ ಉಳಿದಿದ್ದಾರೆ ಅಂತ ಇವ್ರು ವಿವರಣೆಯನ್ನ ಕೊಡ್ತಾರೆ. ಸೊ ಈ ಮೂವರು ಮುಸ್ಲಿಮರಲ್ಲಿ ಅಲ್ಲಿನ ಸ್ಥಳೀಯ ಮುಸ್ಲಿಮರ ಇವರು ಅಥವಾ ನುಸುಳುಕೋರರ ಅನ್ನೋ ಬಗ್ಗೆ ಚುನಾವಣಾ ಆಯೋಗದ ಬಳಿ ಮಾಹಿತಿ ಇಲ್ಲ ಅಂತ ಯೋಗೇಂದ್ರ ಯಾದವ್ ಹೇಳಿದ್ರು. ಹಾಗಾದ್ರೆ ಮೋದಿ ಮತ್ತು ಅಮಿತ್ ಶಾ ಚುನಾವಣಾ ಆಯೋಗ ಒಟ್ಟಿಗೆ ಸೇರಿ ಹೇಳ್ತಾ ಇದ್ದಂತ ನುಸುಳುಕೋರರ ಗುಂಪು ಎಲ್ಲಿದೆ? ಬಿಹಾರದಲ್ಲಿ ಎಷ್ಟು ಜನ ನುಸುಳುಕೋರರು ಸಿಕ್ಕಿದ್ದಾರೆ ಅನ್ನೋ ಬಗ್ಗೆ ಚುನಾವಣಾ ಆಯೋಗ ಉತ್ತರವನ್ನ ಕೊಟ್ಟಿಲ್ಲ. ಸೊ ಈ ಎಲ್ಲ ಕಾರಣದಿಂದ ಈ ಪರಿಷ್ಕರಣೆ ಬಿಹಾರದಲ್ಲಿ ವೋಟ್ ಬಂದಿ ಅಂದ್ರೆ ಮತದಾನದ ಹಕ್ಕನ್ನ ಕಿತ್ಕೊಳ್ಳುವಂತಹ ಒಂದು ಕೃತ್ಯ ಅಂತ ವಿಪಕ್ಷಗಳು ಇಂಡಿಯಾ ಮೈತ್ರಿಕೂಟ ಟೀಕೆ ಮಾಡಿತ್ತು. ಸೊ ಜನರನ್ನ ಪೌರತ್ವ ಇಲ್ಲದವರು ಅಂತ ಗುರುತಿಸುವ ಕುತಂತ್ರವಾಗಿದೆ ಅಂತ ಆರೋಪ ಮಾಡಿತ್ತು. ಚುನಾವಣಾ ಆಯೋಗದ ಈ ಎಸ್ಐಆರ್ ಪ್ರಕ್ರಿಯೆಯನ್ನು ವಿರೋಧಿಸಿ ವಿಪಕ್ಷಗಳು ನಿರಂತರ ಹೋರಾಟವನ್ನ ನಡೆಸ್ತಾ ಇದೆ. ಅಷ್ಟೇ ಅಲ್ಲ, BJP ಯ ವೋಟ್ ಚೋರಿ ಮತಗಳು ನಡೆಸ್ತಾ ಇದ್ದಿದ್ದು BJP ಗೆ ಚುನಾವಣಾ ಆಯೋಗ ನೆರವು ನೀಡ್ತಾ ಇದೆ ಅಂತ ಗಂಭೀರ ಆರೋಪವನ್ನು ಮಾಡಿದೆ. ಪ್ರಜಾಪ್ರಭುತ್ವವನ್ನೇ ಬುಡಮೇಲು ಮಾಡುವಂತಹ ವೋಟ್ ಚೋರಿ ಬಗ್ಗೆ ಉತ್ತರಿಸದ ಚುನಾವಣಾ ಆಯೋಗ ಈಗ ಹನ್ನೆರಡು ರಾಜ್ಯಗಳಲ್ಲೂ ಮತದಾರರ ವಿಶೇಷ ತೀವ್ರ ಪರಿಷ್ಕರಣೆ ಮಾಡೋಕೆ ಹೊರಟಿರೋದು ದುರಂತವೇ ಸರಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.